ನಿನ್ನ ಕೈಲಿ ಆಗುವ ಹಾಗಿದ್ದರೆ ಅನ್ನುತ್ತೀಯೋ, ನಂಬುವವನಿಗೆ ಎಲ್ಲ ಆಗುವುದು ಎಂದು ಹೇಳಿದನು.
ಹಾ ಹ್ಮ್ ಯೇಸು ಸ್ವಾಮಿ ಏನ್ ಹೇಳ್ತಾರೆ? ನಿನ್ನ ಕೈಲೇ ಆಗುವ ಹಾಗಿದ್ರೆ ಅಂತೇನಪ್ಪ, ನಿನ್ ಮಗ ಇದ್ದಂಗೆ ಕರ್ಕೊಂಬ ಅವನಲ್ಲಿ.
ಆಗುವ
ಅವಾಗ ಆ ವ್ಯಕ್ತಿ ಏನ್ ಹೇಳಿರ್ತಾನಂದ್ರೆ, ಸ್ವಾಮಿ ನಿನ್ ಶಿಷ್ಯರ ಹತ್ರ ನಾನು ನನ್ನ ಮಗನ ಕರ್ಕೊಂಡ್ ಬರ್ತೀನಿ, ಅವ್ರಿಗೆ ದೆವ್ವ ಬಿಡ್ಸಕ್ ಆಗ್ಲಿಲ್ಲ, ನಿನ್ ಕೈಲಿ ಏನ್ರಾಗತ್ತೆ ನೋಡು ಸ್ವಾಮಿ ಅಂತ ಬರ್ತಾನೆ. ಅವಾಗ ಯೇಸು ಏನ್ ಹೇಳ್ತಾರೆ? ನಿನ್ ಕೈಲಿ ಆಗುವ ಹಾಗೆ ಅಂತೇನು ಮರೆಯ, ತಗೊಂಬ ಅವನಿಗೆ. ನಂಬುವವನಿಗೆ ಎಲ್ಲನೂ ಆಗ್ತದೆ. ಅವಾಗ ವ್ಯಕ್ತಿ ಹೇಳ್ತಾನೆ, ಅರಿಕೆ ಮಾಡ್ತಾನೆ, ಸ್ವಾಮಿ ನಂಬುತ್ತೇನೆ, ನನಗೆ ನಂಬಿಕೆ ಕಡಿಮೆ ಆಗಿದ್ರೆ ಹೆಚ್ಚಿಸು ಅಂತಲೂ ಕೇಳ್ತಾನೆ. ಆಗ ಯೇಸು ಸ್ವಾಮಿ ಏನ್ ಮಾಡ್ತಾರೆ? ಅವನ ಹುಡುಗನನ್ನು ಕರೆದು ಆ ದೆವ್ವ ಓಡಿಸಿ ಆರಾಮ ಮಾಡಿ ಮನೆಗೆ ಕಳಿಸ್ತಾರೆ. ಆಮೇಲೆ ನಂಬುವವನಿಗೆ ಎಲ್ಲನೂ ಆಗಿದೆ. ಆಮೇಲೆ ಯೇಸು ಏನ್ ಹೇಳ್ತಾರೆ? ನಂಬುವವನಿಗೆ ಎಲ್ಲವೂ ಆಗುವುದು. ಯೇಸುವನ್ನು ನಂಬುವವರಿಗೆ ಎಲ್ಲಾ ಅದ್ಭುತಗಳು ನಡೀತದೆ. ಹಲ್ಲೆಲೂಯಾ. ಪಕ್ಕದಲ್ಲಿದ್ದವ್ರಿಗೆ ಹೇಳ್ರಿ, ಯೇಸುವಿನ ಮೇಲೆ ನಂಬಿಕೆ ಇಡುವಂತ ಎಲ್ಲರಿಗೂ ಅದ್ಭುತಗಳು ನಡೀತದೆ ಅಂತ ಹೇಳ್ರಿ. ನಮ್ಮ ದೇವರು ನೀನ್ ಎಷ್ಟೇ ಸೋತ್ ಹೋಗಿದ್ರು ಕೂಡ ನಿನ್ನ ಕೈ ಬಿಡೋದಿಲ್ಲ. ನೀನ್ ಇವತ್ತು ಸೋತ್ ಹೋಗಿರ್ಬೋದು, ನಿರಾಶೆ ಆಗಿರ್ಬೋದು, ನನ್ನಿಂದ ಆಗೋದಿಲ್ಲ ಅಂತ ಹೇಳಿರ್ಬೋದು, ಯೇಸುವಿನ ಮೇಲೆ ನಂಬಿಕೆ ಇಡು, ನಿನಗೆ ಅದ್ಭುತ ನಡೀತದೆ. ಕೊನೆಯದಾಗಿ ಇನ್ನೊಂದು ವಾಕ್ಯ ಓದೋಣ, ಲಾಸ್ಟ್ ವಚನ. ಯೆಶಾಯನ ಪ್ರವಾದನೆ ಗ್ರಂಥ ನಲವತ್ತನೇ ಅಧ್ಯಾಯ ಇಪ್ಪತ್ತೊಂಬತ್ತು ಮೂವತ್ತು ಮೂವತ್ತೊಂದು.
ಸೋತವನಿಗೆ ತ್ರಾಣವನ್ನು ಅನುಗ್ರಹಿಸಿ
ಸೋತವನಿಗೆ ತ್ರಾಣವನ್ನ ದೇವರು ಕೊಡ್ತಾರೆ,
ನಿರ್ಬಲನಿಗೆ ಬಹುಬಲವನ್ನು ದಯಪಾಲಿಸುತ್ತಾನೆ.
ನಿರ್ಬಲನಿಗೆ ಬಹುಬಲ.
ಬಹುಬಲ.
ಯಾರು ನಡೀಲಿಕ್ಕೆ ಆಗಂಗಿಲ್ವೋ ಅವರಿಗೆ ಸ್ವಂತವಾಗಿ ಓಡಾಡುವಂತ ಬಲವನ್ನ ದೇವರು ಕೊಡ್ತಾನೆ.
ಯುವಕರು ದಣಿದು ಬಳಲುವರು, ತರುಣರು ಸೊರಗಿ ಮುಗ್ಗರಿಸುವರು.
ಹಾ ಹಾ ಹಾ
ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು.
ಹಾ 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 ಹಲ್ಲೆಲೂಯಾ. ದೇವರು ನಿನ್ನನ್ನ ಗುಣಪಡಿಸೋದಾದ್ರೆ, ದೇವರು ನಿನ್ನನ್ನ ಗುಣಪಡಿಸ್ತಾರೆ. ಯಾವ ರೀತಿಯಾಗಿ ಗುಣಪಡಿಸ್ತಾರೆ ಅಂದ್ರೆ, ಯೌವನಸ್ಥರು ಏನಾಗ್ಬೋದು, ದಣಿದು ನನಗೆ ಸಾಕು ಅಂತ ಕೂತ್ಕೊಳ್ಬಹುದು. ದೇವರು ನಿನಗೆ ಆರೋಗ್ಯ ಕೊಡೋದಾದ್ರೆ ನಿನಗೆ ದಣಿ ಆಗೋ ದಣಿವಾಗೋದಿಲ್ಲ, ಬೇಸರಿಕೆ ಆಗೋದಿಲ್ಲ. ಯೌವನಸ್ಥರಿಗಿಂತ ಹೆಚ್ಚಾಗಿ ನೀನು ಓಡಾಡ್ತೀಯ. ಹಲ್ಲೆಲೂಯಾ, ಹಲ್ಲೆಲೂಯಾ. ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು.
ಹೊಂದುವರು.
ಆಮೇನ್. ದೇವರ ಮೇಲೆ ನಿರೀಕ್ಷೆ ಇಡು, ಸಂಪೂರ್ಣವಾಗಿ ನಿನಗೆ ಹೊಸ ಬಲ ಸಿಗ್ತದೆ. ಆಮೇನ್.
ಯಾವ ವಿಷಯದಲ್ಲಿ ನಿನಗೆ ಬಲ ಬೇಕೋ ಆ ವಿಷಯದಲ್ಲಿ ದೇವರು ಕೊಡ್ತಾರೆ. ನಿನಗೆ ಆರೋಗ್ಯ ಬೇಕಾ, ದೇವರು ಬಲ ಕೊಡ್ತಾರೆ. ದುಡಿಲಿಕ್ಕೆ ಶಕ್ತಿ ಬೇಕಾ, ದೇವರು ಕೊಡ್ತಾರೆ. ನಿನ್ ತಲೆನೋವು ಬಿಟ್ಟು ಹೋಗ್ಬೇಕಾ, ದೇವರು ಗುಣಪಡಿಸ್ತಾರೆ. ಆಮೇಲೆ ನೀನ್ ಹಾಸಿಗೆ ಹಿಡಿದಿದೀಯಾ, ದೇವರು ಎದ್ದೇಳಿಸ್ತಾರೆ. ನೀನ್ ನಿರಾಶೆನಾಗಿದೀಯಾ, ದೇವ್ರು ನಿನಗೆ ನಿನ್ನ ಆಸೆಯನ್ನ ಪೂರೈಸ್ತಾರೆ. ನೀನ್ ನಿರೀಕ್ಷೆಯನ್ನ ಕಳ್ಕೊಂಡಿರ್ಬಹುದು, ಅಯ್ಯೋ ನನಗೇನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಎಂಬುದಾಗಿ. ಯೇಸು ಸ್ವಾಮಿಯ ಮೇಲೆ ನೀನ್ ನಂಬಿಕೆ ಇಡೋದಾದ್ರೆ ನಿನ್ನ ಆಸೆ ಇವತ್ತು ಪೂರ್ಣವಾಗ್ತದೆ. ದೇವರು ಈ ವಾಕ್ಯಗಳ ಆಶೀರ್ವಾದ ಮಾಡಲಿ.